ಅಮ್ಮ ಲಕ್ಷ್ಮಿ, ನಮ್ ಚಿನ್ನಿಮ್ಮ ಇಲ್ಲಮ್ಮ, ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ? ನೋಡಿ ಅತ್ತೆ, ಇಷ್ಟೊತ್ತಾದ್ರೂ ಬಂದೇ ಇಲ್ಲ ಅವಳು. ಹೋದ್ರೆ ಹಂಗೆ ಹೋಗ್ಬಿಡ್ತಾಳೆ ಆಟಾಡ್ತಾ. ಊಟದ ಟೈಮ್ ಆಯ್ತು, ಊಟ ಮಾಡೋಣ ಬರೋಣ ಮನೆಗೆ. ಏನಿಲ್ಲ. ಅದೇ ನಮ್ಮ ಲಕ್ಷ್ಮಿ, ಹೋಗಿ ನೋಡ್ಬೇಕಿತ್ತು. ಯಾರೋ ಹೊಸ್ದಾಗಿ ಬಂದಿದ್ದಾರಲ್ಲ, ಅವ್ರ ಮಕ್ಕಳು ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ ನಮ್ಮ ಚಿನಿಮಾಗೆ. <laughs> ಅದಕ್ಕೆ ಇನ್ನೂ ಬಂದಿಲ್ಲ ಅವಳು. ಅದೇ ಅತ್ತೆ, ಹಾಗೆಲ್ಲ ಇನ್ನೊಬ್ರ ಮನೇಲಿ ಉಳ್ಕೊಳ್ಳೋದಿಲ್ಲ ಅವಳು. ಇಷ್ಟೊತ್ತವರೆಗೂ ಇದ್ದಾಳೆ ಅಂದ್ರೆ ಆ ಮಕ್ಕಳು ತುಂಬಾ ಚೆನ್ನಾಗಿ ಹಚ್ಕೊಂಡಿದ್ದಾರೆ ಅನ್ಸುತ್ತೆ. ಇಲ್ಲಿ ಓಡೋಗಮ್ಮ ಲಕ್ಷ್ಮಿ, ಹೋಗಿ ಕರ್ಕೊಂಬರಮ್ಮ. 3 ಗಂಟೆ ಆಯ್ತು. ಚಿನಿಮಾಗೆ ಇಷ್ಟ ಅಂತ ಚಿತ್ರಾನ್ನ ಮಾಡಿದ್ದೀನಿ, ಮತ್ತೆ ಗೆಣಸು ಬೇಯಿಸಿಟ್ಟಿದ್ದೀನಿ. ಒಂಚೂರು ಊಟ ಮಾಡಿಸ್ಬಿಟ್ಟು ಮಲಗಿಸ್ತೀನಿ. ಸರಿ ಅತ್ತೆ, ಆಯ್ತು, ಹೋಗಿ ಕರ್ಕೊಂಬರ್ತೀನಿ ರೀ. ಖುಷಿ ಖುಷಿ, ನನ್ಗೆಸಿ ಬಾಲು, ರಾಜುಗೆಸಿ ಬೇಡ, ಫಸ್ಟ್ ನನ್ಗೆ ಎಸಿ. ಏ ಬೇಡ ಕಣೆ ಖುಷಿ, ನಂಗೆಸಿ ನೀನು, ನಂಗೆ ಫಸ್ಟ್ ಎಸಿ. ಇಲ್ಲ ಕಣೆ ಖುಷಿ, ಅವನ್ ಮಾತನ್ ಕೇಳ್ಬೇಡ ನೀನು. ನೀನು ನನಗೆಸಿ, ಆಮೇಲೆ ನಾನು ರಾಜುಗೆಸಿತೀನಿ. ಏ ಸುಮ್ನಿರು ಪಿಂಕಿ ನೀನು. ಖುಷಿ ನನ್ಗೆ ಮೊದ್ಲೇಸಿಲಿ. ರಾಜು, ಪಿಂಕಿ, ಯಾರಿಗೋ ಒಬ್ರಿಗೆ ಯಾರಿಗಾದ್ರೂ ಎಸಿಲಿ ಬಿಡು. ಸುಮ್ಮನೆ ಆಟಾಡ್ಕೊಳ್ರಪ್ಪ, ಗಲಾಟೆ ಮಾಡಬಾರ್ದು. ನೋಡು ಖುಷಿ ಹೇಗೆ ಸೈಲೆಂಟ್ ಆಗಿದ್ದಾಳೆ. ಖುಷಿ, ನೀನ್ ಮೊದಲು ಪಿಂಕಿಗೆ ಎಸಿ, ಪಿಂಕಿ ನೀನ್ ಆಮೇಲೆ ರಾಜುಗೆ ಎಸಿ. ಸರಿ ಆಂಟಿ. ಏ ಏ ಖುಷಿ ನಂಗ್ ಮೊದ್ಲೇ ಸದ್ಲು, ಖುಷಿ ನಂಗ್ ಮೊದ್ಲೇ ಸದ್ಲು. ಏ ಪಿಂಕಿ, ಅದನ್ನ ನಂಗ್ ಕೊಡು, ಇಲ್ಲಾಂದ್ರೆ ನೋಡಿ ಇವಾಗ. ರಾಜು, ಅದೇನ್ ಮಾತಾಡೋದ ಆತರ? ಅಕ್ಕನ ಹತ್ರ ಹೀಗೇನ ಮಾತಾಡೋದು? ಎಷ್ಟ್ ಸರಿ ಹೇಳಿದೀನಿ ಅಕ್ಕ ಅಂತ ಕರಿ ಅಂತ. ನಾವ್ ಹೇಗೆ ಕರಿತೀವೋ ನೀನು ಹಾಗೆ ಕರಿತೀಯಾ? ಇನ್ನೊಂದ್ಸರಿ ಹೀಗೆಲ್ಲ ಮಾತಾಡಿದ್ರೆ ಬಾಯಿ ಮೇಲೆ ಬರೆ ಹಾಕ್ತೀನಿ ನಾನು. ಹಾಯ್. ಹಾ ಹಾಯ್, ನೀವ್ ಯಾರು ಅಂತ ಗೊತ್ತಾಗ್ಲಿಲ್ಲ. ಅಮ್ಮ ಯಾಕಮ್ಮ ಬಂದೆ ಇಷ್ಟು ಬೇಗ? ನಾನು ಇನ್ನೊಂದ್ ಸ್ವಲ್ಪ ಹೊತ್ತು ಆಡ್ಕೋತಿದ್ದೆ. ಓ, ನೀವು ಖುಷಿಯವ್ರ ಅಮ್ಮನಾ? ಹಾ ಹಾ ಹೌದು. ನೀವೇನಾ ಹೊಸ್ದಾಗ್ ಬಂದಿರೋರು? ಹಾ ನಾವೇ. ಅದಕ್ಕೆ ನನ್ನ ಮಗಳು <laughs> ಹೊಸ್ದಾಗ್ ಬಂದಿದ್ದಾರಮ್ಮ, ಪಕ್ಕದ ಮನೆಯಲ್ಲಿ ಇಬ್ರು ಮಕ್ಕಳಿದ್ದಾರೆ, ಆಡ್ಕೋತೀನಿ ಅಂತ ಬಂದ್ಲು. ಬಂದು ತುಂಬಾ ಹೊತ್ತಾಯ್ತಲ್ಲ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಇನ್ನ ಊಟ ಕೂಡ ಮಾಡಿಲ್ಲ ಅವಳು. ಓ ಹೌದಾ? ನಾನು ಅವಾಗಲೇ ಕೇಳ್ದೆ ರೀ, ಬಾರಮ್ಮ ಸ್ವಲ್ಪ ಖುಷಿ ಊಟ ಮಾಡು ಅಂತ, ಬೇಡ ಅಂತ ಹೇಳಿದ್ಲು. <laughs> ಅವಳು ಹಾಗೆ ರೀ, ಹೊರಗಡೆ ಎಲ್ಲೂ ತಿನ್ನೋದಿಲ್ಲ, ಮನೆ ಊಟನೇ ಬೇಕು ಅವಳಿಗೆ. ಬಾ ಚಿನ್ನಿಮ್ಮ, ಮನೆಗೆ ಹೋಗೋಣ. ಇಲ್ಲ ಅಮ್ಮ, ಇನ್ನೊಂದು ಸ್ವಲ್ಪ ತಾಡ್ಕೊಂಡು ಬರ್ತೀನಿ, ನೀನು ಹೋಗಿರೋ. ಇಲ್ಲಿ ಬಿಡಿವ್ರೆ, ಆಡ್ಕೊಳ್ಳಿ ಮಕ್ಕಳು. ಆಡ್ಕೊಳ್ಳೋಕೇನು ಸಮಸ್ಯೆ ಇಲ್ಲ, ಆದ್ರೆ ನೋಡಿ ಅವಳು ಬೆಳಿಗ್ಗೆ ತಿಂದಿದ್ದು, ಇನ್ನ ಊಟಕ್ಕೂ ಕೂಡ ಬಂದಿಲ್ಲ, ಹೊಟ್ಟೆ ಹಸ್ವಾಗಿರುತ್ತಲ್ವಾ? ಹಾ ಹಾ, ಅಂದಾಗೆ ನಿಮ್ಮ ಹೆಸರು? ನನ್ನ ಹೆಸರು ಲಕ್ಷ್ಮಿ. ನಿಮ್ಮ ಹೆಸರು? ನನ್ನ ಹೆಸರು ಗೀತಾ. ಓ ಹೌದಾ? ಇಲ್ಲೇ ಇಲ್ಲೇ ನಿಮ್ಮ ಮನೆ ಪಕ್ಕದಲ್ಲೇ ನಮ್ಮ ಮನೆ ಇರೋದು. ಬನ್ನಿ ನಮ್ಮ ಮನೆಗೆ. ಹಾ ಹಾ ಬರೋಣ ಬಿಡಿ, ಬನ್ನಿ ನೀವು ಒಳಗಡೆ ಬನ್ನಿ. ಇಲ್ಲಿ ಬಿಡಿ ಅವರೇ, ಹೊರಗಡೆನೆ ಎಷ್ಟು ಪರವಾಗಿಲ್ಲ, ತಣ್ಣಗಿದೆ. ಮನೆ ಒಳಗಡೆ ಇನ್ನೂ ಶೆಕೆ ಆಗುತ್ತೆ. ಕರೆಂಟ್ ಬೇರೆ ಇಲ್ಲ ಅನ್ಸುತ್ತೆ ನೋಡಿ. ಹಾ ಲಕ್ಷ್ಮಿ ಅವರೇ, ಕರೆಂಟ್ ಹೋಗಿ ಅರ್ಧ ಗಂಟೆ ಆಯ್ತು, ಇನ್ನೂ ಬಂದಿಲ್ಲಪ್ಪ ಯಾಕೋ. ಮಳೆ ಬರೋ ಥರ ಮೋಡ ಆಗಿದೆ, ಅದೇನು ಬರುತ್ತೋ ಇಲ್ವಪ್ಪ. ಹಾಗಿತ್ತವ್ರೆ, ಮಳೆ ಬಂದ್ರೆ ಸ್ವಲ್ಪ ಮನೆ ತಂಪಾದ್ರೂ ಆಗುತ್ತೆ, ಸೆಕೆನಾದ್ರೂ ಕಮ್ಮಿ ಆಗುತ್ತಪ್ಪ. ಹೌದೌದು ಲಕ್ಷ್ಮಿ ಅವರೇ, ನಮಗಂತೂ ರಾತ್ರಿ ನಿದ್ದೆನೇ ಮಾಡೋದಕ್ಕಾಗ್ತಾ ಇಲ್ಲ, ಅಷ್ಟು ಸೆಕೆ. ಕಿಟಕಿ ಓಪನ್ ಮಾಡಿದ್ರೆ ಸೊಳ್ಳೆಗಳ ಕಾಟ, ಫ್ಯಾನ್ ಓಡಿಸಿ ಓಡಿಸಿ ಕರೆಂಟ್ ಬಿಲ್ ಅಂತೂ ಅದೆಷ್ಟು ಬರುತ್ತೋ. ಇವತ್ತಾದ್ರೂ ಮಳೆ ಬಂದ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು ನೋಡಿ. ಹಾ, ಮಳೆ ಬರೋ ಥರ ಇದೆ, ನೋಡೋಣ ಇರಿ. ಅಂದಾಗೆ ನೀವು ಯಾವ ಊರು? ಅಂದ್ರೆ ಎಲ್ಲಿಂದ ಬಂದಿದ್ದೀರಾ? ನಾವು ಮೈಸೂರಿಂದ ಬಂದಿದ್ದೀವಿ. ನಮ್ಮ ಹಸ್ಬೆಂಡ್ಗೆ ಇಲ್ಲಿ ಜಾಬ್ ಆಯ್ತು, ಹಂಗಾಗಿ ಇಲ್ಲಿ ಬಂದಿದ್ದೀವಿ. ಓ ಹಾಗಾ? ಏನು ಈ ಮನೆ ಲೀಸಿಗೆ ತಗೊಂಡ್ರಾ ಇಲ್ಲ ಬಾಡಿಗೆಗಾ? ಇಲ್ಲಪ್ಪ, ಇದನ್ನ ಲೀಸಿಗೆ ತಗೊಂಡಿದ್ದೀವಿ. ಬಾಡಿಗೆ ಕಟ್ಟಕ್ಕಾದ್ರೂ ಆಗುತ್ತಾ ಲಕ್ಷ್ಮಿ ಅವರೇ? ದುಡ್ದಿದ್ದ ಸಂಬಳನೆಲ್ಲ ಬಾಡಿಗೆಗೆ ಇಡಬೇಕಾಗುತ್ತೆ. ಸ್ವಲ್ಪ ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡಿದ್ವಿ, ಹಾಗಾಗಿ ಲೀಸ್ಗೆ ತಗೊಂಡ್ಬಿಟ್ವಿ. ಮನೆ ತುಂಬಾ ಚೆನ್ನಾಗಿದೆ, ನಮಗೆ ತುಂಬಾ ಇಷ್ಟ ಆಯ್ತು. ಏರಿಯಾ ಕೂಡ ಅಷ್ಟೇನೆ, ತುಂಬಾ ಸೈಲೆಂಟ್ ಏರಿಯಾ ಅಲ್ವಾ? ಎಷ್ಟು ನಿಶಬ್ದವಾಗಿರುತ್ತೆ. ಹಾ ಗೀತವ್ರೆ, ಹೌದು. ಹಾ ಲಕ್ಷ್ಮಿ ಅವರೇ, ನೀವು ಇದೇ ಊರಾ? ಹಾ, ನಮ್ದು ಇದೇ ಊರೇನೆ, ನಮ್ದು ಸ್ವಂತ ಮನೆ. ನಂದು ತವ್ರ ಮನೆ ಬಂದ್ಬಿಟ್ಟು ತುಮಕೂರು. ಓ, ನೀವು ತುಮಕೂರವರಾ? ಹಾ ಹಾ. ಐ, ತಾತ ಬಂದ್ರು, ತಾತ ಬಂದ್ರು. ಬನ್ನಿ ಮಾವ ಬನ್ನಿ. ಏನ್ ಇವತ್ತು ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ?
ಏನಿಲ್ಲಮ್ಮ ಗೀತಾ, ಆಫೀಸ್ನಲ್ಲಿ ಅಷ್ಟೇನ್ ಕೆಲಸ ಇರ್ಲಿಲ್ಲ.
ಗೀತವ್ರೆ, ಇವರು ನಿಮ್ಮ ಮಾವನ? ಹಾ ಲಕ್ಷ್ಮಿ ಅವರೇ, ಇವ್ರು ನಮ್ಮ ಮಾವ. ಅತ್ತೆಯವರಿಲ್ಲ, ತೀರೋಗಿದ್ದಾರೆ. ಅಲ್ಲ ಗೀತವ್ರೆ, ನಿಮ್ಮ ಮಾವನವ್ರಿಗೆ ಇಷ್ಟೊಂದು ವಯಸ್ಸಾಗಿದೆ, ಇವಾಗ್ಲೂ ಕೆಲ್ಸಕ್ಕೆ ಹೋಗ್ತಾರಾ? ಹಾ ಲಕ್ಷ್ಮಿ ಅವರೇ, ನಮ್ಮ ಮಾತೆ ಕೇಳೋದಿಲ್ಲ ನಮ್ಮ ಮಾವ. ಬೇಡ ಮಾವ, ಮನೇಲಿರಿ ಆರಾಮಾಗಿ ಅಂದ್ರೆ ಇಲ್ಲ ಹೋಗ್ತೀನಿ ಹೋಗ್ತೀನಿ ಅಂತ ಹೋಗ್ತಾರೆ. ನಾವೇನ್ ಕಮ್ಮಿ ಮಾಡಿದೀವಿ ಹೇಳಿ ಅವ್ರಿಗೆ? ಇರೋದೊಬ್ಬ ಮಗ, ನಾವು ಕೂಡ ಚೆನ್ನಾಗೇ ನೋಡ್ಕೋತೀವಿ, ಆರಾಮಾಗಿರ್ಬೋದಪ್ಪ ಮನೇಲಿ. ನಮ್ಮ ಮಾತೆ ಕೇಳೋದಿಲ್ಲ ನಮ್ಮ ಮಾವ. ಅಲ್ಲ ಅಂಕಲ್, ಮನೇಲಿ ಆರಾಮಾಗಿರ್ಬಾರ್ದಾ? ಇಬ್ರು ಮೊಮ್ಮಕ್ಕಳಿದ್ದಾರೆ, ಆಟಾಡ್ಕೊಂಡಿರಿ.
ಹಂಗೇನಿಲ್ಲ ಹೇಳಮ್ಮ, ನನಗೂ ಶಕ್ತಿ ಇರೋವರೆಗೂ ಕೆಲಸ ಮಾಡಬೇಕು ಅನ್ನೋದು ಆಸೆ. ಮನೆಯಲ್ಲೇ ಕೂತಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳಮ್ಮ. ನಮ್ಮ ಕೈಲಾದಷ್ಟು ಸಹಾಯನ ಮಕ್ಳಿಗೂ ಮಾಡಿಕೊಡ್ಬೇಕು. ಅವರು ಪಾಪ ಎಷ್ಟು ಅಂತ ದುಡಿತಾರೆ. ಅದು ಅಲ್ಲದೆ ನನ್ನ ಮಗಂಗೇನು ಅಷ್ಟೊಂದು ಸಂಬಳ ಏನು ಬರಲ್ಲ. ನನಗೊಂದು 10,000 ಬರುತ್ತೆ, ಅದನ್ನು ಅವನಿಗೆ ಕೊಡ್ತೀನಿ.
ಅಂದ್ರು ಅಂಕಲ್, ಈ ವಯಸ್ಸಲ್ಲಿ ಕಷ್ಟಪಡ್ತಿದ್ದೀರಲ್ಲ ಬಿಡಿ, ನೀವು ಗ್ರೇಟ್.
ಏನಿಲ್ಲ ಬಿಡಮ್ಮ, ಮಕ್ಳ ಕಷ್ಟನ ಅರ್ಥ ಮಾಡ್ಕೋಬೇಕಲ್ವಾ. ನಮ್ಮ ಕೈಲಿ ಏನಾಗುತ್ತೋ ಆ ಸಹಾಯನ ಮಾಡ್ಕೊಡ್ಬೇಕು. ಮಗಂಗೂ ಇಬ್ರು ಮಕ್ಳಿದ್ದಾರೆ, ಅವರನ್ನು ಸ್ಕೂಲಿಗೆ ಕಳಿಸ್ಬೇಕು, ಓದಿಸ್ಬೇಕು, ಟ್ಯೂಷನ್ಗೆ ಕಳಿಸ್ಬೇಕು, ಮನೆ ನಡೆಸ್ಬೇಕು. ಅಷ್ಟೋ ಇಷ್ಟೋ ದುಡ್ಡನ್ನು ಕೂಡಿಕ್ಬೇಕಲ್ಲಮ್ಮ. ಮಗಳಿದ್ದಾಳೆ, ಮುಂದಕ್ಕೆ ಮದುವೆ ಮಾಡಬೇಕು, ಇದೆಲ್ಲ ಯೋಚನೆ ಮಾಡ್ಬೇಕಲ್ವಾ. ಅದಕ್ಕೆ ನಾನು ಕೊಡೋ ಸಂಬಳದಿಂದನಾದ್ರೂ ಮನೆ ಖರ್ಚಿಗನ್ನ ಇಟ್ಕೋತಾನೆ ಅಂತ ಒಂದ್ ಸ್ವಲ್ಪ ಸಹಾಯ ಮಾಡ್ತಿದ್ದೀನಿ ಅಷ್ಟೆ.
ನೋಡಿ ನೋಡಿ ಲಕ್ಷ್ಮಿ ಅವರೇ, ಏನಂತ ಮಾತಾಡ್ತಾರೆ ನಮ್ಮ ಮಾವ. ನೀವು ಆರಾಮಾಗಿ ಮಕ್ಕಳು ನೋಡ್ಕೊಂಡು ಇರಿ ಮಾವ ಮನೇಲಿ, ನಾನಾದ್ರೂ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಅದಕ್ಕೂ ಒಪ್ಕೊಳ್ಳೋದಿಲ್ಲ. ಹಾಗಾದ್ರೂ ಮಾಡ್ಬೋದಲ್ಲ ಅಂಕಲ್?
ಅಯ್ಯೋ ಇಲ್ಲ ಹೇಳಮ್ಮ, ಮಕ್ಳಿನ್ನ ಚಿಕ್ಕವು, ನನ್ ಜೊತೆಗಿರ್ತಾರ ಅವರು.
ಇಷ್ಟು ಚಿಕ್ಕ ಮಕ್ಳಿಗೆ ಅಮ್ಮ ಇದ್ರೇನೆ ಸರಿ. ನನಗಷ್ಟು ಅರ್ಥ ಆಗಲ್ವೇನಮ್ಮ?
ಮಾವ, ಹೇಗೋ ನಡೀತಾ ಇತ್ತು. ಅವರು ಪ್ರತಿದಿನ ಕಳ್ದಂಗೆ ಕಳ್ದಂಗೆ ಅಡ್ಜಸ್ಟ್ ಆಗ್ತಿದ್ರು ನಿಮ್ಮ ಜೊತೆಗೆ.
ಅಮ್ಮ ಗೀತಾ, ಇವಾಗ ಬಿಡಮ್ಮ ಮಾತನ್ನ. ಮಕ್ಕಳು ದೊಡ್ಡವರಾಗೋವರೆಗೂ ತಾಯಿ ಜೊತೆಗೆ ಜಾಸ್ತಿ ಸಮಯ ಕಳಿಬೇಕು. ತಾಯಿಯಿಂದ ಕಲಿಯುವಂಥದ್ದು ಬಹಳ ಇರುತ್ತೆ. ಅಂದಂಗೆ ನೀವ್ಯಾರಮ್ಮ?
ಅಂಕಲ್, ನಾವು ಇಲ್ಲೇ ನಿಮ್ಮ ಮನೆ ಪಕ್ಕದಲ್ಲೇ ಇರೋದು. ನನ್ನ ಮಗಳು ಇಲ್ಲಿ ಆಟ ಆಡೋದಕ್ಕೆ ಬಂದಿದ್ಲಲ್ಲ, ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ನೀವು ಹೊಸದಾಗಿ ಬಂದಿದ್ದೀರಾ ಅಂತ ಗೊತ್ತಾಯ್ತು. ಹಾಗೆ ನಿಮ್ಮ ಸೊಸೆ ನನಗೆ ಪರಿಚಯ ಆದರು.
ಓ, ಪಕ್ಕದ ಮನೆಲ್ಲ ಇರೋದು, ಸರಿ ಸರಿ. ಅಂದಂಗೆ ನಿಮ್ ಮನೇಲಿ ಯಾರ್ಯಾರು ಇದ್ದೀರಮ್ಮ?
ಅಂಕಲ್, ನಮ್ಮ ಮನೇಲಿ ನಾನು, ನಮ್ಮ ಯಜಮಾನ್ರು, ಇವಳು ಕೂತಿದ್ದಾಳಲ್ಲ ನನ್ನ ಮಗಳು, ಮತ್ತೆ ನನ್ನ ಅತ್ತೆ ಮಾವ.
ಓ, ಅತ್ತೆ ಮಾವನ ಜೊತೆಲಿದ್ದಾರಾ? ನಿಮ್ಮ ಮಾವನವ್ರು ಏನ್ ಕೆಲಸ ಮಾಡ್ತಿದ್ದಾರೆ?
ಅಂಕಲ್, ನಮ್ಮದೇ ಆಫೀಸ್ ಇದೆ. ನಮ್ಮ ಯಜಮಾನ್ರು ಮತ್ತು ನಮ್ಮ ಮಾವ ಇಬ್ಬರು ಒಂದೇ ಆಫೀಸಲ್ಲೇ ಕೆಲಸ ಮಾಡ್ತಾರೆ.
ಓ ಹೌದಾ? ಒಳ್ಳೇದಾಯ್ತು ಒಳ್ಳೇದಾಯ್ತು.
ಸರಿ ಅಂಕಲ್, ನಾವಿನ್ನು ಹೊರಡ್ತೀವಿ. ಗೀತಾ, ನಾನಿನ್ನು ಹೊರಡ್ತೀನಿ. ಫ್ರೀ ಆದಾಗ ಮನೆಗೆ ಬನ್ನಿ. ಹಾಂ ಲಕ್ಷ್ಮಿ ಅವರೇ, ಆಯಿತು. ಬಾ ಚಿನ್ನಿಮ್ಮ, ಹೋಗೋಣ. ಸರಿ ಆಂಟಿ, ನಾನಿನ್ನು ಹೋಗಿ ಬರ್ತೀನಿ. ಹಾಂ ಖುಷಿ, ಹೋಗ್ಬಾ. ಬಾಯ್ ಪಿಂಕಿ, ಬಾಯ್ ರಾಜು. ಬಾಯ್ ಖುಷಿ, ಬಾಯ್ ಖುಷಿ, ನಾಳೆ ಬಾ. ಹಾ ಹಾ, ನಾಳೆ ನಾನು ಸಂಗೀತ ಕ್ಲಾಸ್ ಮುಗಿಸ್ಕೊಂಡು ಇಲ್ಲಿಗೆ ಬರ್ತೀನಿ. ಹಾ ಸರಿ, ನಡಿಯಮ್ಮ ಹೋಗೋಣ.